ಭಾರತದ ಇತಿಹಾಸವೇ ಒಂದು ಕುತೂಹಲಗಳ ಗಣಿ. ಭಾರತದ ವಿಶೇಷತೆಗಳ ಬಗ್ಗೆ ಸ್ವದೇಶಿಯರಿಗೆ ಇರೋ ಆಸಕ್ತಿಗಿಂತ ವಿದೇಶಿಯರಿಗೆ ಆಸಕ್ತಿ ಹೆಚ್ಚು ಅನ್ನೋದು ವಾಸ್ತವ. ಭವ್ಯ ಭಾರತದ ಇತಿಹಾಸವನ್ನ ತೆಗೀತಾ ಹೋದ್ರೆ ಎಲ್ಲಾ ರೀತಿಯ ಘಟನೆಗಳು ಸಿಗ್ತಾ ಹೋಗುತ್ತವೆ. ಇವತ್ತು ನಾನು ಹೇಳ್ತಾ ಇರೋದು ಬ್ರಿಟಿಷರ ಕಾಲದಲ್ಲಿದ್ದ ಒಬ್ಬ ನಟೋರಿಯಸ್ ಕಿಲ್ಲರ್, ಡಕಾಯತ್ ಥಗ್ ಬೆಹ್ರಾಮ್ ಬಗ್ಗೆ. ಅದು ಸಾವಿರದ ಏಳುನೂರ ತೊಂಬತ್ತರ ಕಾಲಘಟ್ಟ. ಮೊಘಲರ ಆಳ್ವಿಕೆ ಹಂತ ಹಂತವಾಗಿ ಬ್ರಿಟಿಷರು ಭಾರತವನ್ನ ಕೈವಶ ಮಾಡಿಕೊಂಡು ಆಳ್ವಿಕೆ ನಡೆಸ್ತಾ ಇದ್ದ ಕಾಲ. ಉತ್ತರ ಭಾರತದಲ್ಲಿ ಇದ್ದಕ್ಕಿದ್ದಂತೆ ಜನರು ನಾಪತ್ತೆ ಆಗ್ತಾ ಇರೋದು ಆಗ ದೊಡ್ಡ ಸುದ್ದಿಯಾಗಿರುತ್ತೆ. ಯಾವ ಮಟ್ಟಕ್ಕೆ ಅಂದ್ರೆ ಬ್ರಿಟಿಷ್ ಸರ್ಕಾರಕ್ಕೆ ಇದು ದೊಡ್ಡ ತಲೆನೋವನ್ನ ತರಿಸಿರುತ್ತೆ. ಈ ಬಗ್ಗೆ ತನಿಖೆ ಆರಂಭಿಸಿದ ಮೇಲೆ ವ್ಯಾಪಾರಿಗಳು, ತೀರ್ಥಯಾತ್ರೆಗೆ ಹೋಗ್ತಾ ಇರುವವರು ಇಂಥವರೇ ನಾಪತ್ತೆ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಹೀಗೆ ನಾಪತ್ತೆಯಾದವರ ಪೈಕಿ ಒಬ್ರು ಕೂಡ ವಾಪಸ್ ಬಂದಿದ್ದಾಗ್ಲಿ ಅಥವಾ ಜೀವಂತವಾಗಿ ಸಿಕ್ಕಿದ್ದಾಗ್ಲಿ ಎಲ್ಲೂ ಕೂಡ ವರದಿ ಆಗ್ತಾ ಇರಲ್ಲ. ಒಂದು ವೇಳೆ ಇವರನ್ನೆಲ್ಲ ಯಾರಾದ್ರೂ ಕೊಂದಿರ್ಬೋದಾ, ಯಾವ ಕಾರಣಕ್ಕೆ ಕೊಂದಿರ್ಬೋದು ಅಂತ ಹುಡುಕ್ತಾ ಹೋದಾಗ ಕೇಳಿ ಬರೋ ಹೆಸರೇ ಟಗ್ ಬೆಹರಾಮ್ನದ್ದು. ಅದಾಗ್ಲೇ ಈತನ ಕುಖ್ಯಾತಿ ಬಹಳಷ್ಟು ಜನರನ್ನ ನಡುಗಿಸಿರುತ್ತೆ. ಒಂದು ಸಲ ಆತನ ಕೈಗೆ ಸಿಕ್ಕರೆ ಮತ್ತೆ ವಾಪಸ್ ಹೋಗೋದು ಸಾಧ್ಯವೇ ಇಲ್ಲ ಅನ್ನೋದು ಮನದಟ್ಟಾಗಿರುತ್ತೆ. ಇಂಥ ನಟೋರಿಯಸ್ ಹಂತಕನನ್ನ ಸಾಮಾನ್ಯ ಪೊಲೀಸರಿಂದ ಹಿಡಿಯೋದು ಕಷ್ಟ ಅಂತ ಬ್ರಿಟಿಷ್ ಅಧಿಕಾರಿಗಳು ಮೆಗಾ ಪ್ಲಾನ್ ಅನ್ನ ಮಾಡ್ತಾರೆ. ಇಂಗ್ಲೆಂಡ್ನಿಂದ ಡಿಟೆಕ್ಟಿವ್ಗಳನ್ನ ಕರೆಸಿ ಆತನನ್ನ ಹಿಡಿಯೋ ಕೆಲಸಕ್ಕೆ ಮುಂದಾಗ್ತಾರೆ. ಆದ್ರೆ ಐದು ಡಿಟೆಕ್ಟಿವ್ಗಳು ಹೇಳ ಹೆಸರಿಲ್ಲದಂತೆ ನಾಪತ್ತೆಯಾದರೂ ಟಗ್ ಬೆಹರಾಮ್ ಬಗ್ಗೆ ಒಂದೇ ಒಂದು ಸುಳಿವು ಪತ್ತೆ ಆಗೋದಿಲ್ಲ. ಈ ವಿಚಾರ ಪೊಲೀಸ್ ಇಲಾಖೆಯನ್ನ ಯಾವ ರೀತಿ ಬಾಧಿಸುತ್ತೆ ಅಂದ್ರೆ, ಟಗ್ ಬೆಹರಾಮ್ ಇಂಥ ಜಾಗದಲ್ಲಿ ಇದ್ದಾನೆ ಅನ್ನೋ ಸುಳಿವು ಸಿಕ್ಕರೆ ಸಾಕು, ಸೈನಿಕರು ಕೂಡ ಆ ಜಾಗದಲ್ಲಿ ಓಡಾಡೋದಕ್ಕೆ ಹೆದರೋ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ. ಟಗ್ ಬೆಹರಾಮ್ನ ಕತೆಗಳು ಎಲ್ಲಾ ಕಡೆ ಪಸರಿಸೋದಕ್ಕೆ ಶುರುವಾಗುತ್ತೆ. ಟಗ್ ಬೆಹರಾಮ್ ಕೇವಲ ನಟೋರಿಯಸ್ ಆಗಿರ್ಲಿಲ್ಲ. ಆತನ ಕ್ಯಾರೆಕ್ಟರ್, ದರೋಡೆ, ಕಗ್ಗೊಲೆ, ಕಾರ್ಯವೈಖರಿ ಎಲ್ಲವೂ ಇಂಟ್ರೆಸ್ಟಿಂಗ್ ಆಗಿ ಇರ್ತಾ ಇದ್ವು. ಯಾವ ವಾಹನ, ಗೂಗಲ್ ಮ್ಯಾಪ್ ಇಲ್ಲದ ಆ ಕಾಲಘಟ್ಟದಲ್ಲಿ ವ್ಯಾಪಾರಿಗಳು ಎಲ್ಲೆಲ್ಲಿ ಓಡಾಡ್ತಾರೆ ಅನ್ನೋದನ್ನ ಈತ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾನೆ. ವ್ಯಾಪಾರಿಗಳು ಬೇರೆ ಬೇರೆ ಸ್ಥಳಗಳಿಗೆ ಹೋಗುವಾಗ ಒಬ್ರೋ ಇಬ್ರೋ ಹೋಗೋದಿಲ್ಲ, ದೊಡ್ಡ ಗುಂಪಿನ ಜೊತೆಗೆ ಹೋಗ್ತಾರೆ ಅನ್ನೋದನ್ನ ಈತ ಗಮನಿಸಿರ್ತಾನೆ. ಅಂತ ಜಾಗದಲ್ಲಿ ವ್ಯಾಪಾರಿಗಳು ಕಾಣಿಸ್ಕೊಳ್ತಾ ಇದ್ದ ಹಾಗೆ ತನ್ನ ಗ್ಯಾಂಗ್ ಅನ್ನ ಅವರಿಗೆ ನಾವು ಕೂಡ ವ್ಯಾಪಾರಿಗಳು ಅಂತ ಪರಿಚಯ ಮಾಡಿಸ್ಕೊಳ್ತಾ ಇರ್ತಾನೆ. ಅವರೊಂದಿಗೆ ಒಡನಾಟ, ಅವರೊಂದಿಗೆ ಟೆಂಟ್ ಹಾಕಿ ಉಳಿದುಕೊಳ್ಳೋದು, ವ್ಯಾಪಾರಿಗಳಂತೆ ಮಾತಾಡೋದು, ಅವರೆಲ್ಲರಿಗೂ ಸಂಪೂರ್ಣ ನಂಬಿಕೆ ಬರೋ ತನಕ ಯಾವ ಅಟ್ಯಾಕ್ ಅಥವಾ ಬೆದರಿಸೋ ಕೆಲಸವನ್ನ ಆತ ಮಾಡ್ತಾ ಇರ್ಲಿಲ್ಲ. ಯಾವಾಗ ಅವರೆಲ್ಲ ತಮ್ಮನ್ನ ನಂಬಿದ್ದಾರೆ ಅಂತ ಗೊತ್ತಾಗ್ತಾ ಇತ್ತೋ, ಸ್ನೇಹದ ಸಂಕೇತವಾಗಿ ಹುಕ್ಕವನ್ನ ಸೇದುವಂತೆ ನೀಡ್ತಾ ಇದ್ದ. ಅವರು ಹುಕ್ಕ ಸೇದಿದ್ರು ಅಂದ್ರೆ ತನ್ನ ಗ್ಯಾಂಗ್ನವರಿಗೆ ಬೆಹರಾಮ್ ಸಿಗ್ನಲ್ ಕೊಟ್ಟ ಅಂತಲೇ ಅರ್ಥ. ಇದಾದ ಬಳಿಕ ಬೆಹರಾಮ್ ಟೀಮ್ ಬೇಟೆ ಶುರುವಾಗ್ತಾ ಇತ್ತು. ಒಬ್ಬೊಬ್ಬ ವ್ಯಾಪಾರಿಯ ಕೈಕಾಲುಗಳನ್ನ ಇಬ್ಬರು ಕಿಲ್ಲರ್ಸ್ ಗಟ್ಟಿಯಾಗಿ ಹಿಡಿದುಕೊಳ್ತಾ ಇದ್ರು. ಬೆಹರಾಮ್ ತನ್ನ ಬಳಿಯಿದ್ದ ಕರ್ಚೀಫ್ ಅಥವಾ ರುಮಾಲ್ ರೀತಿಯ ವಸ್ತ್ರವನ್ನ ತೆಗೆದು ಕುತ್ತಿಗೆ ಬಿಗಿದು ಉಸಿರು ಗಟ್ಟಿಸಿ ಕೊಲ್ತಾ ಇದ್ದ. ಇಷ್ಟಾದ್ಮೇಲೂ ತಕ್ಷಣವೇ ದರೋಡೆ ಮಾಡ್ತಾ ಇರ್ಲಿಲ್ಲ.
ಅದಕ್ಕೂ ಒಂದು ನಿಯಮವನ್ನ ಎಲ್ಲರೂ ಪಾಲಿಸ್ತಾ ಇದ್ರು. ಮೊದಲು ಎಲ್ಲರನ್ನೂ ಇದೇ ರೀತಿ ಕೊಲ್ಲೋದು. ಅಲ್ಲಿ ತನಕ ಯಾರೂ ಕೂಡ ವ್ಯಾಪಾರಿಗಳ ಹಣವನ್ನ ಮುಟ್ಟೋ ಹಾಗಿರ್ಲಿಲ್ಲ. ಮಿಷನ್ ಕಂಪ್ಲೀಟ್ ಆದ್ಮೇಲೆ ಹಣವನ್ನ ಹಾಗೂ ವಸ್ತ್ರಗಳನ್ನ ಸಮನಾಗಿ ಹಂಚಿಕೊಳ್ತಾ ಇದ್ರು. ವ್ಯಾಪಾರಿಗಳನ್ನ ಕೊಂದ ಮೇಲೆ ಮೃತದೇಹಗಳನ್ನ ಹಾಗೆ ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಮಣ್ಣು ಮಾಡೋದು, ಸುಟ್ಟು ಹಾಕೋದು ಅಥವಾ ಭೋರ್ಗರೆಯೋ ನದಿಗೆ ಶವವನ್ನ ಎಸೆಯೋದು ಮಾಡಿ ಅಂತ್ಯ ಸಂಸ್ಕಾರವನ್ನ ಮುಗಿಸ್ತಾ ಇರ್ತಾರೆ. ಇದಾದ ಬಳಿಕ ಕಾಳಿ ಮಾತೆಗೆ ಪೂಜೆಯನ್ನ ಮಾಡಿ ನಾವು ಮಾಡಿದ್ದು ಕೊಲೆ ಅಲ್ಲ, ಕಾಳಿ ಮಾತೆಗೆ ನೀಡಿದ ಬಲಿ ಅಂತ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಅಲ್ಲದೆ ಮುಂದಿನ ಕೆಲಸಗಳಿಗೆ ಸಹಾಯ ಮಾಡುವಂತೆ ಕಾಳಿ ಮಾತೆಯಲ್ಲಿ ಪ್ರಾರ್ಥಿಸ್ತಾ ಇದ್ರು. ಇಂಥ ನಟೋರಿಯಸ್ ಬೆಹರಾಮ್ ಬಾಲ್ಯದ ಬಗ್ಗೆ ಕೇಳ್ತಾ ಹೋದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಬಾಲ್ಯದಲ್ಲಿ ತೀರಾ ಮುಗ್ಧ ಸ್ವಭಾವದವನಾಗಿದ್ದ ಬೆಹರಾಮ್ ಯಾರೊಂದಿಗೂ ಹೆಚ್ಚು ಮಾತಾಡ್ತಾ ಇರ್ಲಿಲ್ವಂತೆ. ಆ ಪಾಟಿ ಇದ್ದವನು ಈ ಪಾಟಿ ಬದಲಾಗೋದಕ್ಕೆ ಕಾರಣ ತನ್ನ ಇಪ್ಪತ್ತೈದನೇ ವಯಸ್ಸಿನಲ್ಲಿ ತಾನು ಭೇಟಿಯಾಗೋ ಉಸ್ತಾದ್ ಸೈಯದ್ ಆಮೀರ್ ಅಲಿ ಅನ್ನೋ ವ್ಯಕ್ತಿ. ಈತ ಬೆಹರಾಮ್ಗಿಂತ ಸುಮಾರು ಇಪ್ಪತ್ತೈದು ವರ್ಷ ದೊಡ್ಡವನು. ಆತ ಕೂಡ ನಟೋರಿಯಸ್ ಟಗ್ ಆಗಿರ್ತಾನೆ. ಸೈಯದ್ ಅಲಿಗೆ ಫಿರಂಗಿ ಅನ್ನೋ ಅಡ್ಡ ಹೆಸರು ಕೂಡ ಇರುತ್ತೆ. ಈತನಿಂದಲೇ ಬೆಹರಾಮ್ ದರೋಡೆ ಹಾಗೂ ಹತ್ಯೆಗಳನ್ನ ಕಲಿತಾನೆ. ಆರಂಭದಲ್ಲಿ ಇವರಿಗೆ ಡೋಲಿ ಅನ್ನೋ ಯುವತಿ ಪರಿಚಯ ಆಗಿರ್ತಾಳೆ. ಅಚ್ಚರಿ ಅಂದ್ರೆ ಆಕೆ ಬ್ರಿಟಿಷ್ ಅಧಿಕಾರಿಯ ಪುತ್ರಿ. ಈ ಮೂವರು ಸೇರಿ ಸಾಕಷ್ಟು ಕಡೆ ಕಗ್ಗೊಲೆ ದರೋಡೆಗಳನ್ನ ಮಾಡಿರ್ತಾರೆ ಅನ್ನೋ ಸುದ್ದಿ ಇದೆ. ಅದಾದ ಬಳಿಕ ಆಕೆ ಇವರ ಟೀಮ್ನಿಂದ ದೂರ ಆಗ್ತಾಳೆ. ಬೆಹರಾಮ್ ತನ್ನದೇ ಒಂದು ದೊಡ್ಡ ಗ್ಯಾಂಗ್ ಅನ್ನ ಕಟ್ಕೊಂಡು ತನ್ನ ಕೆಲಸವನ್ನ ಮುಂದುವರಿಸಿರ್ತಾನೆ. ಬೆಹರಾಮ್ ಹೋಗ್ತಾ ಇದ್ದ ಸ್ಪೀಡ್ ನೋಡಿ ಸ್ವತಃ ಸೈಯದ್ ಅಲಿ ಬೆಚ್ಚಿ ಬಿದ್ದಿರ್ತಾನೆ. ಅದರಲ್ಲೂ ಕೇವಲ ಹತ್ತು ಸೆಕೆಂಡ್ ಒಳಗೆ ಒಬ್ಬ ವ್ಯಕ್ತಿಯನ್ನ ಕೊಲ್ತಾನೆ ಅಂದಾಗ ಫಿರಂಗಿಯ ಎದೆಯೇ ಜಲ್ ಅಂತ ನಡಗಿರುತ್ತೆ. ಇನ್ನು ಬೆಹರಾಮ್ ಕೊಲ್ಲೋ ಸ್ಟೈಲ್ ಕೂಡ ಆಲಿಗೆ ಅಚ್ಚರಿ ತಂದಿರುತ್ತೆ. ಕೇವಲ ಒಂದು ರುಮಾಲ್, ಅದರ ಜೊತೆಗೆ ಒಂದು ಕಾಯಿನ್. ರುಮಾಲೊಳಗೆ ಕಾಯಿನ್ ಅನ್ನ ಗಂಟು ಕಟ್ಟಿ ಅದು ಸರಿಯಾಗಿ ವ್ಯಕ್ತಿಯ ಗಂಟಲು ಅಥವಾ ಆಡಮ್ಸ್ ಆಪಲ್ಗೆ ಬಿಗಿಯೋ ರೀತಿ ಮಾಡಿ ಕೆಲವೇ ಸೆಕೆಂಡುಗಳಲ್ಲಿ ಬೆಹರಾಮ್ ತನ್ನ ಕೆಲಸವನ್ನ ಮುಗಿಸ್ತಾ ಇರ್ತಾನೆ. ದರೋಡೆ ಅನ್ನೋ ವಿದ್ಯೆ ಹೇಳ್ಕೊಟ್ಟ ಗುರು ಆಲಿ ಕೂಡ ಇಷ್ಟೊಂದು ನಟೋರಿಯಸ್ ಆಗಿರ್ಲಿಲ್ಲ ಅನ್ನೋದು ಅವನಿಗೆ ಗೊತ್ತಾಗುತ್ತೆ. ಬೆಹರಾಮ್ ಆಟಾಟೋಪ ಜಾಸ್ತಿ ಆಗ್ತಾ ಇದ್ದ ಹಾಗೆ ಬ್ರಿಟಿಷ್ ಸರ್ಕಾರದ ಮೇಲೆ ಪ್ರೆಷರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆತನನ್ನ ಹಿಡಿಯದೇ ಇದ್ರೆ ಸರ್ಕಾರದ ಮರ್ಯಾದೆಗೆ ಧಕ್ಕೆ ಅಂತ ಪ್ರತಿಷ್ಠೆಗೆ ತೆಗೆದುಕೊಳ್ತಾರೆ. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಇಂಗ್ಲೆಂಡ್ನಿಂದ ಹೆನ್ರಿ ವಿಲಿಯಂ ಅನ್ನೋ ಅಧಿಕಾರಿಯನ್ನ ಕರೆಸ್ಕೊಳ್ತಾರೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಟಗ್ಗರ ನಿರ್ಮೂಲನೆಗೆ ಜಾರಿ ಮಾಡಿದ್ದ ಸ್ಪೆಷಲ್ ಫೋರ್ಸ್ಗೆ ಸ್ಲೀಮಾನ್ ಅನ್ನ ಸೂಪರಿಂಟೆಂಡೆಂಟ್ ಆಗಿ ನೇಮಕ ಮಾಡ್ತಾರೆ. ಸ್ಲೀಮಾನ್ ಬೆಹರಾಮ್ನನ್ನ ಹಿಡಿಯೋದಕ್ಕೆ ನಾನಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾನೆ. ಹೆದರಿ ಹೋಗಿದ್ದ ಪೊಲೀಸರು ಸೈನಿಕರಿಗೆ ಧೈರ್ಯ ತುಂಬಿ ಪ್ಲಾನ್ ಮಾಡಿ ಆತನ ಜಾಡು ಹಿಡಿಯೋದಕ್ಕೆ ಮೋಟಿವೇಟ್ ಮಾಡ್ತಾನೆ. ಏನೇ ಮಾಡಿದ್ರೂ ಬೆಹರಾಮ್ನನ್ನ ಕೆಡ್ಡಾಗೆ ಕೆಡவோದು ಅಷ್ಟು ಸುಲಭ ಆಗಿರೋದಿಲ್ಲ. ದಶಕಗಳ ಪ್ರಯತ್ನದ ಬಳಿಕ ಬೆಹರಾಮ್ ಬ್ರಿಟಿಷರ ಕೈಗೆ ಸಿಗ್ತಾನೆ. ಅದು ಕೂಡ ದೊಡ್ಡದೊಂದು ಪ್ಲಾನ್ ಮಾಡಿ ಬೆಹರಾಮ್ನನ್ನ ಕೆಡ್ಡಾಗೆ ಕೆಡವಲಾಗುತ್ತೆ. ಬೆಹರಾಮ್ ಹೆಸರನ್ನ ಎತ್ತಿದ್ರೆ ಎಲ್ಲರೂ ಭಯಪಡ್ತಾ ಇದ್ರೆ ಹೊರತು ಯಾರೂ ಕೂಡ ಮಾಹಿತಿ ಕೊಡೋದಕ್ಕೆ ರೆಡಿ ಇರಲಿಲ್ಲ. ಈ ಹೊತ್ತಲ್ಲಿ ಸ್ಲೀಮಾನ್ಗೆ ಫಿರಂಗಿ ಬಗ್ಗೆ ಗೊತ್ತಾಗುತ್ತೆ. ಫಿರಂಗಿ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋ ಸ್ಲೀಮಾನ್ ಆತನ ಕುಟುಂಬದವರನ್ನ ವಶಕ್ಕೆ ಪಡಿತಾನೆ. ಬೆಹರಾಮ್ ಬಗ್ಗೆ ಮಾಹಿತಿ ಕೊಡದೇ ಇದ್ರೆ ಕುಟುಂಬಸ್ಥರನ್ನ ಬಿಡೋದಿಲ್ಲ ಅಂತ ಅವರನ್ನೆಲ್ಲ ಒತ್ತೆಯಾಳು ಮಾಡ್ಕೊಂಡು ಬಿಡ್ತಾನೆ. ಕೊನೆಗೂ ಪೊಲೀಸರ ಮುಂದೆ ಮಂಡಿಯೂರಿ ಬೆಹರಾಮ್ ಬಗ್ಗೆ ತನ್ನ ಬಳಿ ಏನೇನ್ ಮಾಹಿತಿ ಇದೆಯೋ ಅದೆಲ್ಲವನ್ನ ಫಿರಂಗಿ ಕಕ್ಕಿ ಬಿಡ್ತಾನೆ.
ಆಗ್ಲೇ ಗೊತ್ತಾಗೋದು ಮುಮ್ತಾಜ್ ಅನ್ನೋ ಒಬ್ಬ ವೇಶ್ಯೆ ಜೊತೆ ಬೆಹರಾಮ್ ಸಂಪರ್ಕದಲ್ಲಿ ಇದ್ದಾನೆ ಅನ್ನೋದು. ಆಕೆ ಜಾಡು ಹಿಡಿದು ತನ್ನ ಟೀಮ್ನೊಂದಿಗೆ ಹೊರಟ ಸ್ಲೀಮಾನ್ಗೆ ಆಕೆ ಮನೆಯಲ್ಲೇ ಬೆಹರಾಮ್ ಕಾಣಿಸ್ತಾನೆ. ಮನೆ ಸುತ್ತಲೂ ಪೊಲೀಸರನ್ನ ಕವರ್ ಮಾಡಿ ಮನೆಯೊಳಗೆ ಎಂಟ್ರಿ ಕೊಡ್ತಾನೆ. ಜೀವನದಲ್ಲಿ ಮೊದಲ ಬಾರಿಗೆ ತನ್ನನ್ನ ಹಿಡಿಯೋದಕ್ಕೆ ನೇರವಾಗಿ ಬಂದ ಪೊಲೀಸನನ್ನ ಕಂಡು ಬೆಹರಾಮ್ ಬೆಚ್ಚಿ ಬೀಳ್ತಾನೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಈ ರೀತಿ ಪೊಲೀಸರ ಕೈಗೆ ಸಿಕ್ಕಿ ಬೀಳುವಾಗ ಬೆಹರಾಮ್ ವಯಸ್ಸು ಬರೋಬ್ಬರಿ ಎಪ್ಪತ್ತೈದು ವರ್ಷ. ಆದ್ರೂ ಪ್ರಯತ್ನ ಬಿಡದೆ ಮನೆಯಿಂದ ಎಸ್ಕೇಪ್ ಆಗಿ ತನ್ನ ಕುದುರೆ ಹತ್ತೋದಕ್ಕೆ ಬೆಹರಾಮ್ ಯತ್ನಿಸ್ತಾನೆ. ಆದ್ರೆ ಅದು ಯಶಸ್ವಿ ಆಗೋದಿಲ್ಲ. ಬೆಹರಾಮ್ ಸಿಕ್ಕಿಬಿದ್ದಿದ್ದು ಖುಷಿ ವಿಚಾರ. ಆದ್ರೆ ಆತ ಬಾಯಿ ಬಿಟ್ಟ ವಿಷಯವನ್ನ ಪೊಲೀಸರು ನಂಬೋದಕ್ಕೆ ರೆಡಿಯೇ ಇರಲಿಲ್ಲ. ಬರೋಬ್ಬರಿ ಒಂಬೈನೂರ ಮೂವತ್ತೊಂದು ಕೊಲೆಗಳನ್ನ ಮಾಡಿದ್ದೀನಿ ಅಂತ ಸ್ವತಃ ಬೆಹರಾಮ್ ಒಪ್ಪಿಕೊಂಡು ಬಿಡ್ತಾನೆ. ಆದ್ರೆ ಬೆಹರಾಮ್ ಸಂಬಂಧ ಇದ್ದ ಕೇಸ್ಗಳು ಅಥವಾ ಸಾಕ್ಷಿಗಳು ಕೇವಲ ನೂರ ಇಪ್ಪತ್ತೈದು ಮಾತ್ರ. ಆದ್ರೆ ಈತ ನೋಡಿದ್ರೆ ಒಂಬೈನೂರ ಮೂವತ್ತೊಂದು ಅಂತಿದ್ದಾನಲ್ಲ ಅಂತ ಪೊಲೀಸರು ಸಂದೇಹ ಪಡ್ತಾರೆ. ಆದ್ರೆ ಇದನ್ನ ಸ್ಪಷ್ಟಪಡಿಸೋ ಬೆಹರಾಮ್, ನಾನು ವ್ಯವಹಾರದಲ್ಲಿ ಪಕ್ಕ, ಒಂದೇ ಒಂದು ರೂಪಾಯಿ ಯಾರಲ್ಲೂ ಬಾಕಿ ಉಳಿಸ್ಕೊಂಡಿಲ್ಲ, ವ್ಯತ್ಯಾಸ ಆಗಿಲ್ಲ, ಎಷ್ಟು ಜನರನ್ನ ದೋಚಿದ್ದೀವಿ ಅನ್ನೋದು ನನಗೆ ಪಕ್ಕಾ ಗೊತ್ತಿರೋದ್ರಿಂದ ಇಷ್ಟು ಜನರನ್ನ ಕೊಂದಿರೋದು ಸತ್ಯ ಅಂತಾನೆ. ಎರಡು ವರ್ಷಗಳ ವಿಚಾರಣೆ ಬಳಿಕ ಕೊನೆಗೂ ಬೆಹರಾಮ್ಗೆ ಗಲ್ಲು ಶಿಕ್ಷೆ ಆಗುತ್ತೆ. ಆತನ ಮೃತದೇಹವನ್ನ ಮಧ್ಯಪ್ರದೇಶದ ಕಾಟ್ನಿ ಎಂಬ ಊರಲ್ಲಿ ಸಾರ್ವಜನಿಕ ಪ್ರದರ್ಶನಕ್ಕೆ ಇಡ್ತಾರೆ. ಅದನ್ನ ನೋಡಿ ಉಳಿದ ಟಗ್ಗರು ಇಂಥ ಕೆಲಸವನ್ನ ಮಾಡದಿರ್ಲಿ ಅನ್ನೋ ಉದ್ದೇಶದಿಂದ ಹೀಗೆ ಮಾಡಿರ್ತಾರೆ. ಬೆಹರಾಮ್ ಕಥೆಯನ್ನ ಮುಗಿಸಿದ್ದಕ್ಕೆ ಇಡೀ ಊರಿಗೂರೇ ಸ್ಲೀಮಾನ್ನನ್ನ ಕೊಂಡಾಡುತ್ತೆ. ಆತನ ನೆನಪಿಗಾಗಿ ಊರಿನ ಹೆಸರನ್ನ ಸ್ಲೀಮನಾಬಾದ್ ಅಂತ ಬದಲಿಸಲಾಗುತ್ತೆ. ಈಗಲೂ ಕೂಡ ಸ್ಲೀಮಾನ್ ವಂಶಸ್ಥರು ಆಗಾಗ ಸ್ಲೀಮನಾಬಾದ್ಗೆ ವಿಸಿಟ್ ಕೊಡ್ತಾರೆ ಅನ್ನೋದು ಹಲವು ಕಡೆಗಳಲ್ಲಿ ಉಲ್ಲೇಖ ಆಗಿದೆ. ಇದು ಒಂಬೈನೂರ ಮೂವತ್ತೊಂದು ಜನರನ್ನ ಕೊಂದ ನಟೋರಿಯಸ್ ಟಗ್ ಬೆಹರಾಮ್ನ ಭಯಾನಕ ಹಿಸ್ಟರಿ. ಇಂಥ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ Minute Made ಚಾನೆಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.